ವಿದ್ಯಾನಿಲಯದ ಮೂವತ್ತೆಂಟನೇ ಘಟಿಕೋತ್ಸವ ಸಮಾರಂಭ ಇವತ್ತು ಬೆಂಗಳೂರಿನ ಸಿಂಗೇನ ಅಗ್ರಹಲ್ಲಿರತಕ್ಕಂಥ ಕ್ಯಾಂಪಸ್ನಲ್ಲಿ ಇವತ್ತು ನಡೆಯಿತು ವಿಶೇಷವಾಗಿ ಮುನ್ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಇವತ್ತು ಸ್ನಾತಕೋತ್ತರ ಪದವಿ ಪಡೆದಿರತಕ್ಕಂಥ ಮುಗಿಸಿರ್ತಕ್ಕಂಥ ವಿದ್ಯಾರ್ಥಿಗಳು ಇವತ್ತು ಪ್ರಮಾಣ ಪತ್ರವನ್ನು ಘಟಿಕೋತ್ಸವ ಕೂಡ ಪಡೆದರು ವಿಶೇಷವಾಗಿ ತುಮಕೂರು ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾಗಿರ್ತಕ್ಕಂಥ ಎಂ ವೆಂಕಟೇಶ್ವರ ಈ ಒಂದು ಘಟಿಕೋತ್ಸವ ಸಮಾರಂಭಕ್ಕೆ ಭಾಗವಹಿಸಿ ಘಟಿಕೋತ್ಸವ ಭಾಷಣ ಮಾಡುವ ಮೂಲಕ ಪ್ರಮಾಣ ಪತ್ರವನ್ನು ಕೂಡ ವಿತರಿಸಿದ್ರು ಜೊತೆಗೆ ಪ್ರತಿಜ್ಞಾ ವಿಧಿಯನ್ನು ಕೂಡ ಬೋಧಿಸಿದರು ಅಂತ ಹೇಳ್ಬೋದಾಗಿದೆ ವಿಶೇಷವಾಗಿ ಇವತ್ತು ಇಗ್ನೋದ ಇಂದಿರಾ ಗಾಂಧಿ ರಾಷ್ಟ್ರೀಯ ಬೆಂಗಳೂರು ಘಟಕದ ಮುಖ್ಯಸ್ಥರಾಗಿರ್ತಕ್ಕಂಥ ಡಾಕ್ಟರ್ ಷಣ್ಮುಗಂ ಹಾಗೇನೆ ಡಾಕ್ಟರ್ ಡಾಕ್ಟರ್ ಉಮಾ ಮೇಡಮ್ ಅವರು ಹೇಮಾ ಮಾಲಿನಿ ಮೇಡಮ್ ಕೂಡ ನಮ್ಮ ಜೊತೆ ಇದ್ದಾರೆ ಇದುವರೆಗೂ ಅವರು ಎಷ್ಟು ವಿದ್ಯಾರ್ಥಿಗಳು ಇದು ಸಂಬಂಧ ಇವತ್ತು ಘಟಿಕೋತ್ಸವದಲ್ಲಿ ಪ್ರಮಾಣ ಪತ್ರವನ್ನು ಪಡೆದರು ಮುಂದೆ ಈ ಒಂದು ಘಟ ಇಲ್ಲಿ ಪದವಿ ಪಡೆಯೋದ್ರಿಂದ ಮುಂದೆ ಯಾವ ರೀತಿಯಾಗಿರ್ತಕ್ಕಂಥ ಉಪಯೋಗ ಆಗ್ತಕ್ಕಂಥ ಒಂದು ವಿಷಯದ ಬಗ್ಗೆ ಕೂಡ ಸಾಕಷ್ಟು ಮಾಹಿತಿಯನ್ನು ನಮ್ಮ ಜೊತೆ ನೀಡಿದ್ದಾರೆ ಮಿತ್ರರೇ ನಾನು ಡಾಕ್ಟರ್ ಎಂ ಷಣ್ಣುಗೌ ರೀಜನಲ್ ಡೈರೆಕ್ಟರ್ ರೀಜನಲ್ ಸೆಂಟರ್ ಇಗ್ನೋ ಬ್ಯಾಂಗ್ಳೂರ್ ನನ್ನ ಜೊತೆಗೆ ಡಾಕ್ಟರ್ ಎಮಾಮ ಅಲ್ಲಿ ಡೆಪ್ಯು ಡೈರೆಕ್ಟರ್ ಇಗ್ನೋ ರೀಜನಲ್ ಸೆಂಟರ್ ಬ್ಯಾಂಗ್ಳೂರ್ ಇದ್ದಾರೆ ಇವತ್ತಿನ ದಿನ ನಾವು ಇಗ್ನೋ ತರ್ಟಿ ಏಯ್ಟ್ ಕಾನ್ವೆಕೇಶನ್ ಫಂಕ್ಷನ್ನ ಮಾಡಿದ್ದೀವಿ ಎಲ್ಲ ರೀಜನಲ್ ಸೆಂಟರ್ ಅಕ್ರಾಸ್ ದ ಸ್ಟೇಟ್ ಕಾನ್ವೆಕೇಶನ್ ಫಂಕ್ಷನ್ ಮಾಡಿದ್ದಾರೆ ಇವತ್ತಿನ ದಿನ ನಮ್ಮ ರೀಜನಲ್ ಸೆಂಟರ್ ಬ್ಯಾಂಗ್ಳೂರಲ್ಲಿಗೆ ತುಮಕೂರು ಯೂನಿವರ್ಸಿಟಿ ಬಿ ಸಿ ಅವರು ಗೆಸ್ಟ್ ಆಫ್ ಆನರ್ ಆಗಿ ಕರೆಸಿದ್ವಿ ಆಮೇಲೆ ಮುನ್ನೂರ ಎಪ್ಪತ್ತು ಜನ ಸ್ಟೂಡೆಂಟ್ನ ಇಲ್ಲಿ ಸರ್ಟಿಫಿಕೇಟ್ ಕೊಡೋಕ್ಕೆ ಕರೆಸಿದ್ವಿ ಫುಲ್ ಸ್ಟ್ರೆಂತ್ ಎಲ್ಲ ಸ್ಟೂಡೆಂಟ್ ಬಂದಿದ್ದರು ಸರ್ಟಿಫಿಕೇಟ್ ವಿತರಣೆಯನ್ನು ನಾವು ಮಾಡಿದ್ದೀವಿ ಈ ಮಾಧ್ಯಂತ್ರ ಮುಖಾಂತರ ನಾವು ಏನು ಕಲ್ತ್ಕೊಳ್ತೀವಿ ಅಂದ್ರೆ ಇಗ್ನೋ ಇದೆ ಸೆಂಟ್ರಲ್ ಗೌರ್ಮೆಂಟ್ ಆರ್ಗನೈಜೇಷನ್ ಫಾರ್ ಪ್ರೊವೈಡಿಂಗ್ ಹೈಯರ್ ಎಜುಕೇಷನ್ ಫಾರ್ ದ ಸೊಸೈಟಿ ನಮ್ಮಲ್ಲಿ ಇರೋರು ಕಾಲೇಜ್ ಔಟ್ ಆಗಿರಲಿ ಹೌಸ್ ವೈಫ್ ಆಗಿರಲಿ ವರ್ಕಿಂಗ್ ಪ್ರೊಫೆಷನಲ್ಸು ಐ ಟಿ ಪ್ರೊಫೆಷನಲ್ಸು ಕಾಲೇಜ್ ಟೀಚರ್ಸು ಯಾವ ಡಿಪೆಂಡ್ಮೆಂಟ್ ಆಗಿರಲಿ ಅಂಥವರು ನಮ್ಮಲ್ಲಿ ಇಗ್ನೋ ಪ್ರೋಗ್ರಾಮ್ನ ಮಾಡ್ಕೋಬೋದು ಅದನ್ನು ಯೂಸ್ ಮಾಡ್ಕೋಬೋದು ಇಗ್ನೋ ಪ್ರೋಗ್ರಾಮ್ ಈಸ್ ವ್ಯಾಲಿಡ್ ಅಕ್ರಾಸ್ ದ ಕಂಟ್ರಿ ಆ್ಯಸ್ ಪರ್ ದ ಯು ಜಿ ಸಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ ನಾಟ್ ಓನ್ಲಿ ಇನ್ ಇಂಡಿಯಾ ಈವನ್ ಗ್ಲೋಬಲಿ ಅವರ್ ಪ್ರೋಗ್ರಾಮ್ಸ್ ಈಸ್ ರೆಕಗ್ನೈಸ್ಡ್ ಹಾಗಾಗಿ ಯಾವುದೋ ಸಂದೇಹ ಬೇಡ ಇಲ್ಲಿ ಡಿಸ್ಟೆನ್ಸಲ್ಲಿ ನಾವು ಏನಾದ್ರು ಪ್ರೋಗ್ರಾಮ್ ಮಾಡಿದ್ರೆ ಅದು ವ್ಯಾಲಿಡ್ ಇರುತ್ತೋ ಇಲ್ಲವೋ ಅನ್ನೋದು ಭಯ ಬೇಡ ಇಲ್ಲಿ ನೀವು ಪ್ರೋಗ್ರಾಮ್ ಮಾಡಿದ್ರೆ ಗೌರ್ಮೆಂಟ್ ಕೆಲಸ ಸಿಗ್ಬೋದು ಆ ಲೆವೆಲ್ಗೆ ಬೇಕಾದ್ರೆ ನೀವು ಹೋಗ್ಬೋದು ಆಗ ಇದನ್ನು ಸದುಪಯೋಗನ ಎಲ್ಲರೂ ಪಡ್ಕೊಳ್ತಾ ಇದ್ದಾರೆ ನಮ್ಮಲ್ಲಿ ಈಗ ಬೆಂಗಳೂರಲ್ಲಿ ಎವ್ರಿ ಇಯರು ಮೋರ್ ದೆನ್ ಸಿಕ್ಸ್ಟೀನ್ ತೌಸಂಡ್ ಸ್ಟೂಡೆಂಟ್ ಜಾಯಿನ್ ಮಾಡ್ಕೊಳ್ತಾ ಇದ್ದಾರೆ ಎವ್ರಿ ಇಯರ್ ಅಡ್ಮಿಷನು ಒಂದು ಜನವರಿ ಸೆಷನು ಒಂದು ಜುಲೈ ಸೆಷನು ಈಗ ಸದ್ಯಕ್ಕೆ ಜನವರಿಗೆ ಅಡ್ಮಿಷನ್ ನಡೀತಾ ಇದೆ ನಿಮ್ಮ ಮುಖಾಂತರ ಮಾಧ್ಯಮ ಮುಖಾಂತರ ನಾನು ಕೇಳ್ಕೊಳ್ತಾ ಅಂದರೆ ಕಾಲೇಜಿಗೆ ಡ್ರಾಪ್ಔಟ್ ಮಾಡಿರೋರು ಪರ್ಟಿಕ್ಯುಲರ್ ಹೆಣ್ಮಕ್ಳು ಮದ ಮ್ಯಾರೇಜ್ ಸೆಟ್ಲಾಗಿ ಎಜುಕೇಷನ್ ಕಂಟಿನ್ಯೂ ಮಾಡೋಕ್ಕಾಗದೇ ಅದು ಎಜುಕೇಷನ್ ಡಿಸ್ಕಂಟಿನ್ಯೂ ಮಾಡಿರೋರು ಮೇಲೆ ವರ್ಕಿಂಗ್ ಪ್ರೊಫೆಷನಲ್ಸು ಮತ್ತು ಸೆಕೆಂಡ್ ಪಿ ಯು ಸಿ ಫೇಲ್ ಆಗಿ ಕಂಟಿನ್ಯೂ ಮಾಡ್ದೇ ಇರೋರು ಮತ್ತು ಯೂನಿವರ್ಸಿಟಿಯಲ್ಲಿ ಸೀಟ್ ಸಿಗ್ದೇ ಅವ್ರಿಗೆ ಅವಕಾಶ ಸಿಗ್ತಾನೆ ಡಿಗ್ರಿ ಮಾಡೋಕ್ಕೆ ಆಗಲ್ಲ ಮಾಸ್ಟರ್ ಡಿಗ್ರಿ ಮಾಡೋಕೆ ಆಗಲ್ಲ ಅನ್ನೋರು ನಮ್ಮ ಇಗ್ನೋದಲ್ಲಿ ಸೇರಿಕೊಂಡು ಈ ಉಪಯೋಗ ನಾವು ಪಡ್ಕೋಬೇಕು ಅಂತ ನಾವು ಕೇಳ್ಕೊಳ್ತಿದ್ವಿ ಒಳ್ಳೆ ಸಿಲೆಬಸ್ ಇದೆ ವೆರಿ ಗುಡ್ ಸಿಲೆಬಸ್ ವಾಟ್ ಇಗ್ನೋ ಇಸ್ ಪ್ರೊವೈಡಿಂಗ್ ನಮ್ಮ ಇಗ್ನೋ ಓನ್ ಕ್ಯಾಂಪಸ್ ಅಟ್ ಎಲೆಕ್ಟ್ರಾನಿಕ್ ಸಿಟಿ ಸಿಂಗನ ಅಗರ ಹಗರ ಅಲ್ಲಿ ಓನ್ ಕ್ಯಾಂಪಸಲ್ಲಿ ಇದ್ದೀವಿ ಈ ನಿಮಗೆ ಏನಾದರೂ ಸಂದೇಹ ಇದ್ದರೆ ನಮ್ಮಲ್ಲಿ ಬರ್ಬೋದು ಇಲ್ಲ ನಮ್ಮ ಸ್ಟಡಿ ಸೆಂಟ್ರ್ ಕೂಡ ವಿಸಿಟ್ ಮಾಡಿ ಮಾಹಿತಿನ ಪಡ್ಕೋಬೋದು ಅಂತ ಕೇಳ್ತೀನಿ ನೆಕ್ಸ್ಟ್ ಕಂಟಿನ್ಯೂಡ್ ಆಗಿ ನನ್ನ ಡೆಪ್ಯಟಿ ಡೈರೆಕ್ಟರ್ ಡಾಕ್ಟರ್ ಹೆಮ್ಮ ಅವರು ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಕೇಳ್ಕೊಳ್ತೀನಿ ಎಲ್ಲರಿಗೂ ನಮಸ್ಕಾರ ನಾನು ಡಾಕ್ಟರ್ ಹಿಮಾಲಿನಿ ಡೆಪ್ಯೂಟಿ ಡೈರೆಕ್ಟರ್ ಇಗ್ನೂ ರೀಜನಲ್ ಸೆಂಟರ್ ಬೆಂಗಳೂರು ನನ್ನ ಜೊತೆ ನಮ್ಮ ರೀಜನಲ್ ಡೈರೆಕ್ಟರ್ ಡಾಕ್ಟರ್ ಎಂ ಇದ್ದಾರೆ ಈ ದಿನ ನಮ್ಮ ಇಗ್ನೂ ರೀಜನಲ್ ಸೆಂಟರ್ ನಮ್ಮ ಓನ್ ಕ್ಯಾಂಪಸ್ ಅಲ್ಲಿ ನಾವು ಮೂವತ್ತೆಂಟನೇ ಘಟಿಕೋತ್ಸವವನ್ನು ಮಾಡಿದೀವಿ ಈ ಘಟಿಕೋತ್ಸವ ಸಮಾರಂಭ ನಮ್ಮ ಹೆಡ್ ಕ್ವಾರ್ಟರ್ ಡೆಲ್ಲಿನಲ್ಲೂ ನಡೆಯುತ್ತೆ ಅದೇ ಸಮಯದಲ್ಲಿ ನಮ್ಮ ಎಲ್ಲ ರೀಜನಲ್ ಸೆಂಟರ್ ನಡೆಯುತ್ತೆ ಈ ದಿನ ನಮ್ಮ ಈ ತರ್ಟಿ ಏಟ್ ಕನೋಕೇಶನ್ ಗೆ ತ್ರೀ ತೌಸಂಡ್ ಟೂ ಹಂಡ್ರೆಡ್ ಮೂರು ಸಾವಿರದ ಇನ್ನೂರು ಜನ ನಮಗೆ ಸರ್ಟಿಫಿಕೇಟ್ ಪಡೆಯೋದಕ್ಕೆ ಅರ್ಹರಾಗಿದ್ದರು ಅದರಲ್ಲಿ ನಾವು ಇಲ್ಲೇ ಬಂದು ಉಪಸ್ಥಿತಿಯಲ್ಲಿ ನಾವು ಸರ್ಟಿಫಿಕೇಟ್ ತಗೋತೀವಿ ಅನ್ನೋರು ಮುನ್ನೂರ ಎಪ್ಪತ್ತು ಸ್ಟೂಡೆಂಟ್ಸ್ ಇದ್ದರು ಅಷ್ಟು ಜನ ಬಂದು ಇವತ್ತು ಸರ್ಟಿಫಿಕೇಟ್ ನ ಪಡ್ಕೊಂಡಿದ್ದಾರೆ ಇಲ್ಲಿ ನಮಗೆ ಈ ಸಾರಿ ತರ್ಟಿ ಏತ್ ಕನೋಕೇಶನ್ ಗೆ ಐದು ಗೋಲ್ಡ್ ಮೆಡಲ್ ಬಂದಿದೆ ನಮ್ಮ ರೀಜನಲ್ ಸೆಂಟರ್ ಬ್ಯಾಂಗ್ಳೂರ್ಗೆ ನಮ್ಮಲ್ಲಿ ಐದು ಜನ ಸ್ಟೂಡೆಂಟ್ಸ್ ಗೋಲ್ಡ್ ಮೆಡಲ್ ತಗೊಂಡಿದ್ದಾರೆ ನ್ಯಾಷನಲ್ ಲೆವೆಲ್ ಅಲ್ಲಿ ಸೊ ಅವರಿಗೂ ಎಲ್ಲ ಕೂಡ ನಾವು ಇವತ್ತು ಇಲ್ಲಿ ನಾವು ಚಿನ್ನದ ಪದಕವನ್ನ ಪ್ರದಾನ ಮಾಡಿದ್ದೀವಿ ನಮ್ಮ ಶ್ರೀ ವೆಂಕಟೇಶ್ವರಲ್ಲೂ ಸರ್ ಪ್ರೊಫೆಸರ್ ವೆಂಕಟೇಶ್ವರಲ್ಲೂ ವೈಸ್ ಚಾನ್ಸಲರ್ ತುಮಕೂರು ಯೂನಿವರ್ಸಿಟಿ ಅವರು ಬಂದಿದ್ದರು ನಾವು ದಿನ ಈ ಕಾರ್ಯಕ್ರಮ ಕಿಟ್ ಹಾಗೇನೇ ಗೋಲ್ಡ್ ಮೆಡಲ್ ಗೋಲ್ಡ್ ಮೆಡಲ್ನ ತಗೊಂಡಿದ್ದಾರೆ ನಮ್ಮಲ್ಲಿ ಈಗ ಅಡ್ಮಿಷನ್ಸ್ ಎರಡು ಸೈಕಲ್ ಅಲ್ಲಿ ಜನವರಿ ಜುಲೈ ಎರಡು ಸೈಕಲ್ ಅಲ್ಲಿ ನಡೆಯೋದ್ರಿಂದ ಎರಡು ಸೆಷನ್ ಸೇರಿಸ್ಬಿಟ್ಟು ಒಟ್ಟಿಗೆ ಒಂದು ಕಾನ್ವೊಕೇಶನ್ ಮಾಡ್ತೀವಿ ವರ್ಷಕ್ಕೊಂದು ಕನ್ವೊಕೇಶನ್ ಸೊ ನಮ್ಮಲ್ಲಿ ಪ್ರತಿ ವರ್ಷವೂ ಆನ್ ಆ್ಯಂಡ್ ಅವರೇಜ್ ಫೋರ್ ತೌಸಂಡ್ ಸ್ಟೂಡೆಂಟ್ಸು ವರ್ಷಕ್ಕೆ ಈ ಥರ ಘಟಿಕೋತ್ಸವದಲ್ಲಿ ಪದವಿಗಳನ್ನು ಸ್ವೀಕರಿಸ್ತಾ ಇರ್ತಾರೆ ಹೀಗೆ ನಮ್ಮಲ್ಲಿ ಎಲ್ಲ ಯು ಜಿ ಸಿ ರೆಕಗ್ನೈಸ್ಡ್ ಪ್ರೋಗ್ರಾಮ್ಸೇ ಇರೋದು ನಮ್ಮಲ್ಲಿ ಹೆಡ್ ಕ್ವಾರ್ಟ್ರಲ್ಲಿ ಪಿ ಎಚ್ ಡಿ ಪ್ರೋಗ್ರಾಮ್ ಕೂಡ ನಡೆಸ್ತಾರೆ ನಮ್ಮ ರೀಜನಲ್ ಸೆಂಟ್ರಲ್ ಲೆವೆಲ್ಗಳಲ್ಲೆಲ್ಲ ನಾವು ಪೋಸ್ಟ್ ಗ್ರಾಜುಯೇಟ್ ಪ್ರೋಗ್ರಾಮ್ಸು ಗ್ರಾಜುಯೇಟ್ ಪ್ರೋಗ್ರಾಮ್ಸ್ ಮತ್ತೆ ಪೋಸ್ಟ್ ಗ್ರಾಜುಯೇಟ್ ಡಿಪ್ಲೊಮಾ ಪ್ರೋಗ್ರಾಮ್ಸ್ ಡಿಪ್ಲೋಮಾ ಮತ್ತೆ ಸಿಕ್ಸ್ ಮಂತ್ ಸರ್ಟಿಫಿಕೇಟ್ ಪ್ರೋಗ್ರಾಮ್ಸ್ ಅಂತ ನಡೆಸ್ತೀವಿ ಇಲ್ಲಿ ನಾವು ಯಾರು ಶಿಕ್ಷಣದಿಂದ ಹೈಯರ್ ಎಜುಕೇಷನ್ ಇಂದ ವಂಚಿತರಾಗಿರ್ತಾರೆ ಅವರಿಗೆ ನಮ್ಮ ಈ ಕರ್ನಾಟಕ ಸ್ಟೇಟಲ್ಲಿ ನಾವು ಸರ್ವ್ ಮಾಡ್ತಾ ಇರೋದ್ರಿಂದ ಇಲ್ಲಿ ಎಲ್ಲಾ ಡಿಸ್ಟಿಕ್ಸ್ ಗಳಲ್ಲೂ ಕೂಡ ನಮ್ಮ ಸ್ಟಡಿ ಸೆಂಟರ್ ಗಳನ್ನ ಇಟ್ಕೊಂಡಿದೀವಿ ಆ ಸ್ಟಡಿ ಸೆಂಟರ್ಗಳಲ್ಲಿ ಏನ್ ಮಾಡ್ತಾರೆ ಸುತ್ತಮುತ್ತ ಯಾರ್ಯಾರೆಲ್ಲ ಹೈಯರ್ ಎಜುಕೇಶನ್ ಪಡ್ಕೊಳ್ಳೋಕಾಗೋದಿಲ್ವೋ ಅವಕಾಶ ವಂಚಿತರಾಗಿರ್ತಾರೋ ಅಥವಾ ಅವರಿಗೆ ಫೀಸ್ ಕಟ್ಟಕ್ ಆಗದೇನೆ ಕೆಲವರೆಲ್ಲ ಡಿಸ್ಕಂಟಿನ್ಯೂ ಮಾಡಿರ್ತಾರೋ ಅವರಿಗೆಲ್ಲ ಕೂಡ ನಾವು ಇಂತಹ ಒಂದು ಹೈಯರ್ ಎಜುಕೇಶನ್ ಪಡೆಯುವಂತ ಅವಕಾಶವನ್ನು ನಮ್ಮ ಇಂದಿರಾಗಾಂಧಿ ನ್ಯಾಷನಲ್ ಓಪನ್ ಯೂನಿವರ್ಸಿಟಿ ವತಿಯಿಂದ ಪಿಜಿ ಪ್ರೋಗ್ರಾಮ್ಸ್ ಅಂದರೆ ಪೋಸ್ಟ್ ಗ್ರಾಜುಯೇಟ್ ಪ್ರೋಗ್ರಾಮ್ ಇರುತ್ತೆ ಅದರಲ್ಲಿ ಮುಖ್ಯವಾಗಿ ನಮ್ಮಲ್ಲಿ ಎಂ ಎ ಸೈಕಾಲಜಿ ಇದೆ ಯಾಕೆ ಎಂ ಎ ಸೋಷಿಯಾಲಜಿ ಸೋಶಿಯಾಲಜಿ ಎಕನಾಮಿಕ್ಸ್ ಪೊಲಿಟಿಕಲ್ ಸೈನ್ಸ್ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಆಂಥ್ರೋಪಾಲಜಿ ಎಲ್ಲಾ ರೀತಿಯ ಡಿಸಿಪ್ಲಿನ್ ಗಳನ್ನು ಕವರ್ ಮಾಡ್ತೀವಿ ಹಾಗೆಯೇ ಸೈನ್ಸ್ ವಿಭಾಗದಲ್ಲಿ ಕೂಡ ನಾವು ಎಂ ಎಸ್ ಸಿ ಫಿಸಿಕ್ಸ್ ಕೆಮಿಸ್ಟ್ರಿ ಬಯೋ ಕೆಮಿಸ್ಟ್ರಿ ಎಮ್ ಸಿ ಕೌನ್ಸಿಲಿಂಗ್ ಅಂಡ್ ಫ್ಯಾಮಿಲಿ ಥೆರಪಿ ಇನ್ಫಾರ್ಮೇನ್ ಎನ್ವೈರನ್ಮೆಂಟಲ್ ಸೈನ್ಸ್ ಇನ್ಫಾರ್ಮೇಷನ್ ಸೈನ್ಸ್ ಈ ತರ ತುಂಬಾ ಪ್ರೋಗ್ರಾಮ್ಸ್ ನಾವು ಸೈನ್ಸ್ ವಿಭಾಗದಲ್ಲಿನೂ ಕೂಡ ಕೊಡ್ತೀವಿ ಹಾಗೆನೆ ಎಂ ಕಾಮ್ ಎಂ ಎ ಮುಖ್ಯವಾಗಿ ಎ ಎದೌಟ್ ಎಂಟ್ರೆನ್ಸ್ ಎಕ್ಸಾಮ್ ಆಮೇಲೆ ತುಂಬಾ ಫೀ ಮಿನಿಮಮ್ ಇರುತ್ತೆ ಎಂ ಎಗೆ ನಮ್ಮಲ್ಲಿ ತುಂಬಾ ಜನ ಬಿ ಎಗೆ ಜಾಯಿನ್ ಆಗ್ತಾರೆ ಪ್ರೋಗ್ರಾಮ್ಸ್ ಇದೆ ಮತ್ತೆ ಯುಜಿ ಪ್ರೋಗ್ರಾಮ್ಸ್ ಕೂಡ ನಾವು ಟೂರಿಸಂ ಇಂದ ಹಿಡಿದು ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಲೈಬ್ರರಿ ಸೈನ್ಸ್ ಎಲ್ಲ ಒಂದು ಡಿಸಿಪ್ಲಿನ್ ಅನ್ನು ಕವರ್ ಮಾಡ್ತೀವಿ ಯುಜಿ ಪ್ರೋಗ್ರಾಮ್ ಡಿಪ್ಲೊಮಾ ಪ್ರೋಗ್ರಾಮ್ ಬಂದು ಒನ್ ಇಯರ್ ಪ್ರೋಗ್ರಾಮ್ ಆಗುತ್ತೆ ಅದು ಯಾರೇ ಡಿಗ್ರಿ ಮಾಡ್ತಾ ಇರೋರು ಕೂಡ ಸೈಮಲ್ಟೇನಿಯಸ್ ಅಕಾದ್ನ ಮಾಡ್ಕೋಬಹುದು ಆಡ್ ಆನ್ ಪ್ರೋಗ್ರಾಮ್ ಅಂತೀವಿ ಸಿಕ್ಸ್ ಮಂತ್ ಸರ್ಟಿಫಿಕೇಟ್ ಪ್ರೋಗ್ರಾಮ್ಸ್ ಮೋರ್ ದನ್ ಸೆವೆಂಟಿ ಸಿಕ್ಸ್ ಮಂತ್ ಸರ್ಟಿಫಿಕೇಟ್ ಪ್ರೋಗ್ರಾಮ್ಸ್ ಇದೆ ಅದನ್ನ ಕೂಡ ಎಲ್ಲ ಜ್ಞಾನ ಒಂದ್ ಸ್ವಲ್ಪ ಎನೌನ್ಸ್ ಅಂತ ಮಾಡ್ತಾರೆ ಇಷ್ಟು ಪ್ರೋಗ್ರಾಮ್ಸ್ ನಮ್ಮಲ್ಲಿ